ನಮಸ್ಕಾರ ಗುರುಗಳೇ, ಈ ವಿಡಿಯೋದಲ್ಲಿ ಏನು ತಿಳ್ಸೋಣಪ್ಪ ಅಂತ ಅಂದರೆ ಸೀಮೆ ಹಸುಗಳ ಬಗ್ಗೆ, ಯಾವ ಬ್ರೀಡ್ ಹಸು ಚೆನ್ನಾಗಿ ಹಾಲು ಕರೆಯುತ್ತೆ, ಯಾವ ಬ್ರೀಡ್ ಹಸು ಬೆಸ್ಟು ಹಾಲಿಗೆ, ಅದಕ್ಕೆ ಏನೇನು ಫುಡ್ ಹಾಕಬೇಕು. ಈಗ ಒಬ್ಬೊಬ್ಬರಿಗೆ ಗೊತ್ತಿರಲ್ಲ. ಏನಪ್ಪ ಅಂತ ಅಂದರೆ, ಗುರು ಯಾವ ಬ್ರೀಡ್ ಕಟ್ಟಿದ್ರೆ ಹಾಲು ಚೆನ್ನಾಗಿ ಬರ್ತವೆ. ಆಲ್ಮೋಸ್ಟು ಈ ಕೊರೋನಾ ಆದಮೇಲಿಂದ ಈ ಬೆಂಗಳೂರೆಲ್ಲ ಬಿಟ್ಟು ಸುಮಾರು ಜನ ಬಂದು ಊರು ಸೇರ್ಕೊಂಡಿದ್ದಾರಲ್ಲ, ಅವ್ರಿಗೆ ಏನಪ್ಪ ಅಂದರೆ ಹಸ ಗಿಸ ಕಟ್ಕೊಂಡು ಏನಾದರೂ ಹೊಲ ಮನೆ ಹತ್ರನೇ ಮಾಡ್ಕೊಂಡಿದ್ರೆ ಏನೋ ಸ್ವಲ್ಪ ಇಲ್ಲೇ ಉಳಿತಾಯ ಮಾಡ್ಬೋದು ಅಂತ ಇರೋರು ಯಾರಾದರೂ ನಾವು ಹೊಸ ತಗೊಂಡು ಬೆಸ್ಟಾಗಿರೋದು ಸ್ವಲ್ಪ ಚೆನ್ನಾಗಿ ಹಾಲು ಕರಿಯೋಂಥ ಹಸಗಳ್ನ ಒಂದೆರಡು ಮೂರು ಮಾಡ್ಕೊಂಡು ಅಚ್ಚುಕಟ್ಟಾಗಿ ತೋಟ ಗೀಟ ಕಟ್ಕೊಂಡು ಮನೆ ಹತ್ರನೇ ಇರೋಣ ಅಂತ ಯಾರಾದರೂ ಇರೋರಿಗೆ ಯೂಸ್ ಆಗಲಿ ಅಂತ ಈ ವಿಡಿಯೋ ಮಾಡ್ತಿರೋದು. ಇನ್ನೊಂದು ಏನಪ್ಪ ಅಂದರೆ, ಈ ವಿಡಿಯೋದಲ್ಲಿ ಯಾವ ಹಸು ತಗೊಳ್ಳಿ ಯಾವುದು ಅದ್ರ ಬಗ್ಗೆ ಪೂರ್ತಿ ಯಾವುದೇ ಮಾಹಿತಿ ಹೇಳೋಕ್ಕೋಗಲ್ಲ. ಏನಪ್ಪ ಅಂದರೆ ನೀವು ಕಮೆಂಟ್ ಬಾಕ್ಸಲ್ಲಿ ಹೇಳಿ ನಿಮಗೇನಾದರೂ ಪೂರ್ತಿ ವಿಡಿಯೋ ಯಾವ ಹಸು ಹಾಲಿಗೆ ಬೆಸ್ಟು, ಇಲ್ಲ ಗುರು ನಮಗೆ ಹೆಂಗಂದರೆ ಸಾಕು, ನಮಗೆ 5-6 ಲೀಟ್ರ್ ಹಾಲು ಬಂದರೂ ಸಾಕು, ನಮ್ಮ ತೋಟ ಐತೆ, ತೋಟಕ್ಕೆ ಗೊಬ್ಬರ ಆದರೆ ಸಾಕು, ಸ್ವಲ್ಪ ಹೆಂಗಂದರೆ ಚೆನ್ನಾಗಿ ಹಾಲು ಕರಿಯವು ಸ್ವಲ್ಪ ಮೇವು ಚೆನ್ನಾಗಿ ತಾಂತವೆ, ಮೇವು ಸ್ವಲ್ಪ ಅಂದರೆ ಸ್ವಲ್ಪ ಜಾಸ್ತಿ ಮೇವು ತಗೊತವೆ. ಆ ಥರ ನಮ್ಮ ಕೈಲಿ ಮೇವೆಲ್ಲ ಜಾಸ್ತಿ ಹೊಂಚೋಕ್ಕಾಗಲ್ಲ, ಮೇವು ಸ್ವಲ್ಪ ಕಮ್ಮಿನೇ ತಮ್ಮ ಸುಮಾರಾಗಿ ನಮಗೇನು ನಾವು ಡೈರಿಗೆ ಹಾಲು ಹಾಕಿ ಮಾಡಬೇಕು ಅಂತ ಅಂಥದ್ದೇನಿಲ್ಲ, ನಮಗೆ ಸುಮಾರಾಗಿ ಹಾಲು ಕೊಡೋ ಅಂಥವಾದರೂ ಪರವಾಗಿಲ್ಲ, ನಮಗೆ ಸಗಣಿ ಮಾತ್ರ ಹೊಲಕ್ಕೆ ಗೊಬ್ಬರ ಆಗಲಿ, ಆ ಥರದವ್ರು ಯಾರಾದರೂ ಇದ್ದರೆ. ಮತ್ತು ಇಲ್ಲ ನಾವು ಡೈರಿಗೆ ಹಾಲು ಹಾಕಿ ಏನಾದ್ರು ಸ್ವಲ್ಪ ದುಡಿಮೆ ಗಿಡ್ಮೆ ಅಂತ ಈಗ ಹಸ ಗಿಸ ಕಟ್ಕೊಂಡು ಮಾಡಬೇಕು ಅಂಥವ್ರು ಯಾರಾದರೂ ಇದ್ದರೆ ಕೆಳಗಡೆ ಕಮೆಂಟ್ ಬಾಕ್ಸಲ್ಲಿ ಮಿನಿಮಮ್ 500 ಕಮೆಂಟ್ ಎಕ್ಸ್ಪೆಕ್ಟ್ ಮಾಡ್ತೀನಿ. ನೀವು ಯಾರಾದರೂ ಕೇಳಿದ್ರೆ ಇಂಟ್ರೆಸ್ಟ್ ಇರೋರು ಖಂಡಿತವಾಗ್ಲೂ ಇದ್ರ ಬಗ್ಗೆ ಪೂರ್ತಿ ಹಾಲಿಗೆ ಯಾವ ಬೆಸ್ಟು ಮತ್ತು ಇಲ್ಲ ಸುಮಾರಾಗಿ ಹಾಲು ಕರಿಯೋದು ಯಾವುದು. ಈಗ ಹಾಲಿಗೆ ರೇಟ್ ಇರೋದ್ರಿಂದ ಸಿಕ್ಕಾಪಟ್ಟೆ ಹಸುಗಳಿಗೆ ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ರೇಟ್ ಆಗಿದೆ. ಈಗ ಚೀಪಾಗಂದರೆ ಸುಮಾರಾಗಿ ಒಂದು 5-6 ಲೀಟ್ರ್ ಹಾಲು ಕರಿಯೋವಂಥ ಹಸುಗಳು 50,000, 45-50 ಸಾವಿರಕ್ಕೆ ಸಿಗೋಂಥ ಹಸುಗಳು ಯಾವುವು, ಇಲ್ಲ ಚೆನ್ನಾಗಿ ಹಾಲು ಬಂದು ಲಕ್ಷಕ್ಕೆ ತನಕನೂ ಹೋಗಿದ್ದಾವೆ ಹಸುಗಳು, ಆ ಥರದವು ಯಾವುವು ಎಲ್ಲ ಪ್ರತಿಯೊಂದೂ ತಿಳಿಸ್ಕೊಡ್ತೀನಿ. ಅದಕ್ಕೆ ನೀವು ಕಮೆಂಟ್ ಬಾಕ್ಸಲ್ಲಿ ಬೇಕು ಅಂದರೆ ಕೇಳಿದ್ರೆ ಖಂಡಿತವಾಗ್ಲೂ ಇದ್ರ ಬಗ್ಗೆ ಎಲ್ಲ ಪೂರ್ಣ ಮಾಹಿತಿ ಬೇಕಾದ್ರೆ, ಅಂದರೆ ಫುಲ್ಲು ಒಂದೇ ವಿಡಿಯೋದಲ್ಲಿ ಆಗಲಿಲ್ಲ ಅಂದರೂ ಪರವಾಗಿಲ್ಲ, 2-3 ವೀಡಿಯೋ ಆಗಲಿ ಮಾಡಿ ಹಾಕ್ತೀನಿ ನಿಮಗೋಸ್ಕರ. ಅದಕ್ಕೆ ಬೇಗ ಬೇಗ ಯಾರ್ಯಾರಿಗೆ ಇಂಟ್ರೆಸ್ಟ್ ಇದೆ ಅದ್ರ ಬಗ್ಗೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ.
ನಾನು ವೆಯ್ಟ್ ಮಾಡ್ತಾ ಇರ್ತೀನಿ. ಅಲ್ಲಿವರೆಗೂ ಬದನೆ ಗಿಡ ಮತ್ತು ಟೊಮೆಟೊ ಗಿಡ ಹಾಕುವಂಥವ್ರು ಅಂಥವ್ರಿಗೆ ವೀಡಿಯೋ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಇಲ್ಲಿ ನೋಡ್ತಾ ಇದ್ದೀರಲ್ಲ, ಇಷ್ಟು ಹೊಸನು ಒಬ್ಬರದೇ. ಅದ್ರ ಬಗ್ಗೆ ಎಲ್ಲ ಪೂರ್ತಿ ವಿಷಯ ನಿಮಗೆ ತಿಳಿಸ್ಕೊಡ್ತೀನಿ. ಅವ್ರ ಹತ್ರ ಬಂದು ಅವರು ಅದು ನಾನೇನು ಹೇಳೋಕ್ಕೋಗಲ್ಲ, ಅವ್ರು ಕಟ್ಟಿರೋರ ಬಾಯಿಂದ, ಓನರ್ ಬಾಯಿಂದನೇ ನೀವೇ ತಿಳ್ಕೊಳ್ಳಿ. ಅದರಲ್ಲೇನು ಯಾವುದು ಮುಚ್ಚುಮರೆ ಇಲ್ಲ. ಯಾವುದು ಹಾಲಿಗೆ ಬೆಸ್ಟು ಆ ಥರ ಸಜೆಸ್ಟ್ ಮಾಡ್ತಾರೆ. ನಿಮ್ಗೆ ಯಾವ ಹೊಸ ಬೆಸ್ಟು ಅನಿಸುತ್ತೋ ಆ ಥರದ್ದು ತಂದು ಕಟ್ಕೊಂಡು ಮೇಯಿಸ್ಕೊಳ್ಳಿ ನೀವು. ಅದಕ್ಕೋಸ್ಕರ ಅಷ್ಟೇ. ಬೇಕು ಅನ್ನೋರು ಬೇಗ ಬೇಗ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ ದಯವಿಟ್ಟು. ನಿಮ್ಮ ಸಪೋರ್ಟ್ ತುಂಬ ಮುಖ್ಯ, ಯಾಕಂದರೆ ನಿಮ್ಮ ಒಂದು ಸಬ್ಸ್ಕ್ರೈಬಿಂದ ಇನ್ನು ನೆಕ್ಸ್ಟು ನನಗೆ ವೀಡಿಯೋ ಮಾಡೋಕ್ಕೆ ಮೋಟಿವೇಟ್ ಆಗುತ್ತೆ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಮತ್ತು ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ ಅಂತ ಹೇಳ್ತಾ.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.